ಮಧುಮೇಹ ನಿರ್ವಹಣೆಗೆ ಆಹಾರ ಕ್ರಮ ಅತಿಯಾಗಿ ಮುಖ್ಯ. ಮಧುಮೇಹ ಅಥವಾ ಡಯಾಬಿಟಿಸ್ ಇದ್ದಾಗ ರಕ್ತದಲ್ಲಿರುವಂತಹ ಗ್ಲೂಕೋಸ್ ಮಟ್ಟವನ್ನ ನಿರ್ವಹಣೆ ಮಾಡೋದು ಮುಖ್ಯ ಅಂತ ನಿಮ್ಗೂ ಗೊತ್ತಿರುತ್ತೆ. ನೀವು ಊಟ ಮಾಡುವಂತಹ ಕ್ರಮವನ್ನ ಬದಲಾಯಿಸಿದ್ರೆ ರಕ್ತದಲ್ಲಿರುವಂತಹ ಸಕ್ಕರೆಯನ್ನ ನಿಯಂತ್ರಿಸಬಹುದು ಅಂತ ನಿಮಗ್ ಗೊತ್ತಾ? ಹೌದು, ಊಟ ಮಾಡುವಂತಹ ಕ್ರಮವನ್ನ ನೀವು ಬದಲಾಯಿಸೋದ್ರಿಂದ ಹಾಗೆ ಸರಿ ಮಾಡ್ಕೊಳ್ಳೋದ್ರಿಂದಾಗಿ ನಿಮ್ಮ ಡಯಾಬಿಟಿಸ್ ನ ನೀವು ನಿರ್ವಹಣೆ ಮಾಡಬಹುದು. ಊಟ ಮಾಡುವಾಗ ಮೊದಲು ಪ್ರೋಟೀನ್ ಅನ್ನ ಸೇರಿಸಿ, ನಂತರ ಕಾರ್ಬೋಹೈಡ್ರೇಟ್ ಗಳನ್ನ ತಿಂದರೆ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನ ಗಣನೀಯವಾಗಿ ಕಡಿಮೆ ಮಾಡಬಹುದು. ಹಾಗಾದ್ರೆ ಊಟ ಮಾಡುವಂತಹ ಸರಿಯಾದ ಕ್ರಮ ಹೇಗಿರ್ಬೇಕು ಅದನ್ನ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ಈ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಂಪೂರ್ಣವಾಗಿ ವಿಡಿಯೋವನ್ನ ನೋಡಿ. ನೀವು ಊಟದ ಪ್ರಾರಂಭದ ಹಂತದಲ್ಲಿ ಅಂದ್ರೆ ಮೊದಲಿಗೆ ಫೈಬರ್ ಅಂಶಗಳಿರುವಂತಹ ತರಕಾರಿಗಳನ್ನ ಹಾಗೆ ಸಲಾಡ್ಗಳನ್ನ ತಿನ್ನಿ. ಇದು ಜೀರ್ಣಕ್ರಿಯೆಯನ್ನ ನಿಧಾನಗೊಳಿಸುತ್ತೆ, ಹಾಗೆ ರಕ್ತದಲ್ಲಿರುವಂತಹ ಸಕ್ಕರೆಯನ್ನ ನಿಧಾನವಾಗಿ ಬಿಡುಗಡೆಯಾಗುವಂತೆ ನೋಡ್ಕೊಳ್ಳುತ್ತೆ. ಇದರಿಂದಾಗಿ ರಕ್ತದಲ್ಲಿರುವಂತಹ ಸಕ್ಕರೆ ನಿಯಂತ್ರಣಗೊಳ್ಳುತ್ತೆ, ಹಾಗೆ ತೂಕ ನಿರ್ವಹಣೆಗೂ ಕೂಡ ಇದು ಸಹಕಾರಿಯಾಗಿದೆ. ನಂತರದಲ್ಲಿ ಪ್ರೋಟೀನ್ ಅಂಶವನ್ನ ಸೇವಿಸಿ. ಮಸೂರ, ಕಾಳುಗಳು, ಮೀನು, ಮೊಟ್ಟೆ ಹಾಗೆ ಮಾಂಸ ಮುಂತಾದ ಪ್ರೋಟೀನ್ಗಳನ್ನ ನೀವು ನಿಮ್ಮ ಊಟದ ಭಾಗವನ್ನಾಗಿ ಮಾಡ್ಕೊಳ್ಳಿ. ಇದು ಶಕ್ತಿಯನ್ನ ನಿಧಾನವಾಗಿ ಬಿಡುಗಡೆ ಮಾಡುತ್ತೆ. ಹಾಗೆ ಪ್ರೋಟೀನ್ ಸೇವನೆಯಿಂದಾಗಿ ಹೊಟ್ಟೆ ತುಂಬಿದಂತಾಗಿ ಅತಿಯಾಗಿರುವಂತಹ ಆಹಾರ ಸೇವನೆಯನ್ನ ನೀವು ತಪ್ಪಿಸಬಹುದು. ಇನ್ನು ಸ್ನಾಯುಗಳ ಬೆಳವಣಿಗೆಗೆ ಕೂಡ ಪ್ರೋಟೀನ್ ಮುಖ್ಯವಾಗಿದೆ. ಕೊನೆಯ ಹಂತದಲ್ಲಿ ನೀವು ಕಾರ್ಬೋಹೈಡ್ರೇಟ್ಗಳನ್ನ ಸೇವಿಸಿ, ಅಂದ್ರೆ ರೊಟ್ಟಿ, ಚಪಾತಿ ಅಂತವು. ಕಾರ್ಬೋಹೈಡ್ರೇಟ್ಗಳು ಜೀರ್ಣವಾದಾಗ ಸಕ್ಕರೆಯಾಗಿ ಬದಲಾಗಿ ರಕ್ತವನ್ನ ಸೇರುತ್ತೆ. ಮೊದಲು ನೀವು ಪ್ರೋಟೀನ್ ಹಾಗೆ ಫೈಬರ್ ಅನ್ನ ತಿಂದಿದ್ರೆ ಕಾರ್ಬೋಹೈಡ್ರೇಟ್ಗಳಿಂದ ಸಕ್ಕರೆ ನಿಧಾನವಾಗಿ ರಕ್ತಕ್ಕೆ ಸೇರುತ್ತೆ. ಇದರಿಂದಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟ ಏಕಾಏಕಿಯಾಗಿ ಹೆಚ್ಚಾಗೋದಿಲ್ಲ. ಇದು ನಿರಂತರವಾಗಿ ಶಕ್ತಿಯನ್ನ ಬಿಡುಗಡೆ ಮಾಡುತ್ತೆ, ಹಾಗೆ ಹಸಿವನ್ನ ನಿಯಂತ್ರಣ ಮಾಡುತ್ತೆ. ನೆನಪಿಡಿ, ಮಧುಮೇಹ ನಿರ್ವಹಣೆಗೆ ನೀವು ತಿನ್ನುವ ಆಹಾರ ಮಾತ್ರವಲ್ಲ, ನೀವು ಸೇವಿಸುವಂತಹ ಆಹಾರದ ಕ್ರಮ ಹಾಗೆ ಹೇಗೆ ಆಹಾರವನ್ನ ಸೇವಿಸ್ತೀರಿ ಅನ್ನೋದು ಕೂಡ ತುಂಬಾ ಮುಖ್ಯ. ಈ ಸರಳ ಆಹಾರ ಕ್ರಮವನ್ನ ಪಾಲಿಸಿ ನಿಮ್ಮ ರಕ್ತದಲ್ಲಿರುವಂತಹ ಸಕ್ಕರೆಯನ್ನ ನಿಯಂತ್ರಣದಲ್ಲಿಡಿ. ಪ್ರತಿ ವಾರ ನಾವು ಕೊಡುವಂತಹ ಈ ಸಿಂಪಲ್ ಟಿಪ್ಸ್ ಅನ್ನ ಫಾಲೋ ಮಾಡಿ ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಹಾಗೆ ಲೇಖನಗಳನ್ನ ಓದಿ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.